ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಈ ಪ್ರೀತಿ ಪ್ರೇಮ ಅನ್ನೋದು ದೇವರು ಕೊಟ್ಟ ವರ. ಮನುಷ್ಯ ತನ್ನ ಭಾವನೆಗಳನ್ನ ಹಂಚಿಕೊಳ್ಳೋಕೆ, ಸುಂದರವಾದಂತಹ ಮನೋಹರವಾದಂತಹ ಕನಸು ಕಾಣೋಕೆ, ತನ್ನ ಆತ್ಮದ ಸಮರ್ಪಣೆ ಮಾಡಿಕೊಂಡು ಆನಂದ ಪಡೆಯೋಕೆ ಈ ಪ್ರೀತಿ ಅನ್ನೋದು ತುಂಬಾ ಅವಶ್ಯಕ. ಎಷ್ಟೋ ಜನರಿಗೆ ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಒಳ್ಳೆಯ ಮನಸ್ಸಿದ್ರೂ, ಪ್ರೀತಿಸೋಣ ಅಂತ ಆಸೆ ಇದ್ರೂ ಈ ಪ್ರೀತಿ ಅನ್ನೋದು ಸಿಗೋದಿಲ್ಲ. ಆದ್ರೆ ಕೆಲವರಿಗೆ ಈ ಪ್ರೀತಿ ಅನ್ನೋದು ಸುಲಭವಾಗಿ ಸಿಕ್ಕಿಬಿಡುತ್ತೆ. ಅದಕ್ಕೆ ಅದನ್ನ ಅವರು ಅವರ ಆಟಕ್ಕೆ ಬಳಸ್ಕೊಳ್ತಾರೆ. ಅಂಥವರಲ್ಲಿ ಒಬ್ಬರೇ siddharth. ತೆಲುಗು ಚಿತ್ರರಂಗದಲ್ಲಿ ಅನೇಕ ಸಿನಿಮಾಗಳಲ್ಲಿ ನಟಿಸಿರುವ ನಟ ಸುರದ್ರೂಪಿ, ತಕ್ಕ ಮಟ್ಟಿಗೆ ಒಳ್ಳೆಯ ಹೆಸರು ಕೂಡ ಇರುತ್ತೆ. ಬಾಯಿ ಬೊಮ್ಮರಿಲು ಹೀಗೆ ಒಂದಿಷ್ಟು ಸಿನಿಮಾಗಳನ್ನ ಈತ ಅಭಿನಯಿಸಿದ್ದಾನೆ. ಈತ ಅಭಿನಯಿಸಿರುವ ಸಿನಿಮಾಗಳ ಪಟ್ಟಿ ಎಷ್ಟು ದೊಡ್ಡದಿದೆಯೋ, ಈತ ಪ್ರೀತಿ ಹೆಸರಲ್ಲಿ ನಂಬಿಸಿ ಮೋಸ ಮಾಡಿರುವಂತಹ ಹೆಣ್ಣು ಮಕ್ಕಳ ಪಟ್ಟಿ ಕೂಡ ಅಷ್ಟೇ ದೊಡ್ಡದಿದೆ. ಇಂಡಿಯಾ ಟುಡೇ ಅನ್ನೋ ದೊಡ್ಡ ಪತ್ರಿಕೆನೇ ಈತನ ಪ್ರೇಮಾಯಣದ ವಿಷಯವಾಗಿ ಒಂದು ವರದಿಯನ್ನ ಪ್ರಕಟ ಮಾಡಿತ್ತು. ಅಂದ್ರೆ ಈತ ಅದೆಷ್ಟು ಜನ ಹೆಣ್ಣು ಮಕ್ಕಳನ್ನ ಪ್ರೀತಿಸಿ ಮೋಸ ಮಾಡಿದ್ದಾನೆ ಅಂತ ನೀವೇ ಒಂದು ಸರಿ ಊಹೆ ಮಾಡ್ಕೋಬಹುದು. ಈ siddharth ಮೊದಲು ಪ್ರೀತಿಸಿದ್ದು ಮೇಘನಾ ನಾರಾಯಣ್ ಎಂಬ ದಿಲ್ಲಿ ಮೂಲದ ಹುಡುಗಿಯನ್ನ. ಈತ ಮತ್ತೆ ಈಕೆ ಇಬ್ಬರು ಬಾಲ್ಯದಿಂದಲೂ ಕೂಡ ಸ್ನೇಹಿತರು. ಎರಡ್ ಸಾವಿರದ ಮೂರನೇ ಇಸುವಿಯಲ್ಲಿ ಈ ಮೇಘಾ ನಾರಾಯಣ್ ಜೊತೆ ಈತನ ಮದುವೆ ಅನ್ನೋದಾಗತ್ತೆ. ಸಂಸಾರ ಅನ್ನೋದು ಕೆಲವು ವರ್ಷಗಳ ಚೆನ್ನಾಗಿ ನಡೀತಿರುತ್ತೆ. ಆದ್ರೆ ಮದುವೆಯಾದ ನಾಲ್ಕೇ ವರ್ಷಕ್ಕೆ ಆ ಹುಡುಗಿಗೆ siddharth ಡಿವೋರ್ಸ್ ಕೊಡ್ತಾನೆ. ಕಾರಣ, ರಂಗ್ ದೇ ಬಸಂತಿ ಎಂಬ ಹಿಂದಿ ಸಿನಿಮಾದಲ್ಲಿ ನಟಿಸುವ ಸಂದರ್ಭದಲ್ಲಿ ಸೈಫ್ ಅಲಿ ಖಾನ್ ತಂಗಿ ಸೋಹಾ ಅಲಿ ಖಾನ್ ಜೊತೆ ಪ್ರೀತಿ ಪ್ರೇಮ ಅಂತ ಈತ ಶುರುವಿಟ್ಟಿದ್ದಾನೆ. ಇದು siddharth ಹೆಂಡತಿಗೆ ಗೊತ್ತಾಗುತ್ತೆ. ಮನೆಯಲ್ಲಿ ದೊಡ್ಡ ಗಲಾಟೆ ಆಗುತ್ತೆ. ಕೊನೆಗೆ ಎರಡ್ ಸಾವಿರದ ಏಳರಲ್ಲಿ ಇಬ್ಬರು ಡಿವೋರ್ಸ್ ಆಗ್ತಾರೆ. ಆಮೇಲೆ ಸೋಯಾ ಅಲಿ ಖಾನ್ ಜೊತೆನಾದ್ರೂ ನಿಯತ್ತಾಗಿ ಅಂದ್ರೆ ಇಲ್ಲ, ಆಕೆ ಜೊತೆ ಕೂಡ ಎರಡೇ ವರ್ಷಕ್ಕೆ ಭಿನ್ನಾಭಿಪ್ರಾಯ ಮಾಡಿಕೊಂಡು ಆಕೆಯಿಂದ ಕೂಡ ದೂರ. ಆಮೇಲೆ siddharth ತನ್ನ ಪ್ರೀತಿ ಪ್ರೇಮದ ಬಲೆಗೆ ಬೀಳಿಸಿಕೊಂಡಿದ್ದು ಕಮಲ್ ಹಾಸನ್ನ ಮಗಳು ಶ್ರುತಿ ಹಾಸನ್. ಶ್ರುತಿ ಹಾಸನ್ ಮತ್ತು siddharth ಇಬ್ಬರು ಸೇರಿ ಎರಡ್ ಸಾವಿರದ ಹನ್ನೊಂದನೇ ಇಸವಿಯಲ್ಲಿ ಅನಗನಗ ಒದಿರುಡು ಎಂಬ ಸಿನಿಮಾದಲ್ಲಿ ಜೊತೆಯಾಗಿ ನಟಿಸ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರಿಗೂ ಪ್ರೀತಿ ಪ್ರೇಮ ಅನ್ನೋದು ಆರಂಭ ಆಗುತ್ತೆ. ಅದಾದ ಮೇಲೆ ಎರಡ್ ಸಾವಿರದ ಹದಿಮೂರನೇ ಇಸವಿಯವರೆಗೂ ಇಬ್ಬರು ಕೂಡ ಒಂದೇ ಫ್ಲಾಟ್ನಲ್ಲಿ ವಾಸವಾಗಿರ್ತಾರೆ. ಅಂದ್ರೆ ಲಿವಿಂಗ್ ಟುಗೆದರ್ನಲ್ಲಿ ಇರ್ತಾರೆ. ಆನಂತರ ನಂತರ ಕಮಲ್ ಹಾಸನ್ ಶ್ರುತಿ ಹಾಸನ್ ತಂದೆ ಕೂಡ ಇದೇ ಕೆಟಗರಿಗೆ ಸೇರಿದ ನಟ. ಅದರಿಂದ ಮಗಳ ಪ್ರೀತಿಗೆ ಪ್ರೋತ್ಸಾಹವನ್ನ ಕೂಡ ಕೊಡ್ತಾರೆ. ಆದ್ರೆ ಅದಕ್ಕೆ ಬಳುವಳಿಯಾಗಿ ಶ್ರುತಿ ಹಾಸನ್ಗೆ ಎರಡು ಸಾರಿ ಅಬಾರ್ಷನ್ ಮಾಡಿಸ್ತಾನೆ. ಇದಾದ ನಂತರ ಶ್ರುತಿ ಹಾಸನ್ಗೆ ಜ್ಞಾನೋದಯ ಆಗುತ್ತೆ. ಆಮೇಲೆ ಶ್ರುತಿ ಹಾಸನ್ ಸಿದ್ಧಾರ್ಥ್ನಿಂದ ಸಂಬಂಧವನ್ನ ಮುರಿದುಕೊಂಡು ಫ್ಲಾಟ್ ಅನ್ನ ಖಾಲಿ ಮಾಡ್ತಾರೆ. ಆಮೇಲೆ ಶ್ರುತಿ ಹಾಸನ್ಗೂ siddharth ಮಾತುಕತೆ ಕೂಡ ಇರೋದಿಲ್ಲ.
ಇದಾದ ಕೆಲವೇ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿಮೂರನೇ ಇಸವಿಯಲ್ಲಿ ಇಬ್ಬರ ಪ್ರೀತಿ ಪ್ರೇಮಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ. ಅದಾದ ಮೇಲೆ ಕೆಲವೇ ದಿನಗಳಲ್ಲಿ ಈತ ತನ್ನ ಬಲೆಗೆ ಬೀಳಿಸಿಕೊಂಡಿದ್ದು ನಟಿ ಸಮಂತಾನ. ಇಬ್ಬರು ಸೇರಿ ಜಬರ್ ಜಬರ್ದಸ್ತ್ ಎನ್ನುವ ತೆಲುಗು ಸಿನಿಮಾದಲ್ಲಿ ನಟಿಸುವ ಸಂದರ್ಭದಲ್ಲಿ ಸಮಂತಾನ ತನ್ನೊಟ್ಟಿಗೆ ಹಾಕೊಂಡು ಆಮೇಲೆ ಸಮಂತ ಜೊತೆ ಎರಡೂವರೆ ವರ್ಷಗಳ ಕಾಲ ಸಹಜೀವನವನ್ನ ನಡೆಸ್ತಾ samantha siddharth ಇನ್ನೇನು ಮದುವೆನೇ ಆಗ್ತಾರೆ ಏನೋ ಅನ್ನೋ ಸಂದರ್ಭದಲ್ಲಿ ನಮ್ಮ ಕನ್ನಡದ ದೀಪಾ ಸನ್ನಿಧಿ ಲೂಸಿಯಾ ಎಂಬ ಕನ್ನಡ ಚಿತ್ರದ ರೀಮೇಕ್ ಅನ್ನ ತಮಿಳಲ್ಲಿ ಮಾಡ್ತಾ ಇರ್ತಾರೆ. ಆ ಸಿನಿಮಾ ಹೆಸರು ಎನಕ್ಕೊಲ್ಲು ವರವನ್ ಅಂತ ಹೇಳಿ. ಆ ಸಿನಿಮಾ ನಾಯಕಿಯಾಗಿ ದೀಪಾ ಸನ್ನಿಧಿ, ನಾಯಕನಾಗಿ siddharth ಅಭಿನಯಿಸ್ತಿರ್ತಾರೆ. ಆ ಸಂದರ್ಭದಲ್ಲಿ ದೀಪಾ ಸನ್ನಿಧಿ ಜೊತೆ ಕೂಡ ಈತ ಲವ್ ಅಂತ ಶುರು ಮಾಡ್ಕೊಳ್ತಾನೆ. ಇಬ್ಬರು ಸೇರಿ ಒಂದಷ್ಟು ದಿನ ಸುತ್ತಾಡ್ತಾರೆ. ಆ ಸಂದರ್ಭದಲ್ಲಿ ಸಮಂತ ಹಾಗೆ ಆಕೆಯ ಗೆಳತಿಯರು ಮತ್ತು ಗೆಳೆಯರು ಈ ಸಿದ್ಧಾರ್ಥನನ್ನ ನಂಬೇಡ, ಯಾಕಂದ್ರೆ ಇದೇ ರೀತಿಯಾಗಿ ಹಲವಾರು ಹೆಣ್ಣು ಮಕ್ಕಳಿಗೆ ಈತ ಮೋಸ ಮಾಡಿದ್ದಾನೆ ಅಂತ ಹೇಳಿ ಬುದ್ಧಿ ಹೇಳ್ತಾರೆ. ಅದಾದ ಮೇಲೆ ಆಕೆಗೂ ಕೂಡ ಈತನ ನಿಜವಾದ ಬಣ್ಣ ಅರ್ಥ ಆಯ್ತು. ದೀಪಾ ಸನ್ನಿಧಿ siddharth ಜೊತೆಯಲ್ಲಿ ಓಡಾಡ್ತಿರೋದು ಗೊತ್ತಾಗಿದ್ರಿಂದ ಸಿದ್ಧಾರ್ಥ್ಗೆ ಗುಡ್ ಬೈ ಹೇಳ್ತಾರೆ. ಅದಾದ ಮೇಲೆ ದೀಪಾ ಸನ್ನಿಧಿ ಜೊತೆಯಾದ್ರೂ ಕರೆಕ್ಟ್ ಆಗಿದ್ರು ಅಂದ್ರೆ ಅದು ಇಲ್ಲ. ಎನಕ್ಕುಳ್ಳವರವನ್ ಶೂಟಿಂಗ್ ಮುಗಿದ ತಕ್ಷಣವೇ ದೀಪಾ ಸನ್ನಿಧಿ ಕೂಡ ಗುಡ್ ಬೈ siddharth ಹೇಳ್ತಾನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ದೀಪಾ ಸನ್ನಿಧಿ ಕೂಡ ಆ ಸಿನಿಮಾ ಶೂಟಿಂಗ್ ಮುಗಿಸಿದ ಮೇಲೆ ನನಗೂ ಸಿದ್ಧಾರ್ಥ್ಗೂ ಯಾವುದೇ ಮಾತುಕತೆ ಇಲ್ಲ ಅಂತ ಹೇಳಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ಅದಾದ ಮೇಲೆ ಈತ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸವಿಯಲ್ಲಿ ಮಹಾಸಮುದ್ರಂ ಎಂಬ ತೆಲುಗು ಸಿನಿಮಾದಲ್ಲಿ ನಟಿಸುವ ಸಂದರ್ಭದಲ್ಲಿ ಆತನ ಜೊತೆ ನಟಿಸುತ್ತಿದ್ದಂತಹ ಅದಿತಿ ರಾವ್ ಹೈದರಿ ಎಂಬ ನಟಿಯ ಜೊತೆ ಪ್ರೀತಿ ಪ್ರೇಮವನ್ನ ಶುರು ಮಾಡ್ಕೊಳ್ತಾನೆ. ಆಗ ಸದ್ಯಕ್ಕೆ ಈತ ಈಕೆಯ ಜೊತೆಯಲ್ಲಿ ಪ್ರೀತಿ ಪ್ರೇಮದ ವ್ಯವಹಾರವನ್ನ ನಟಿಸುತ್ತಿದ್ದಾನೆ. ಇದು ಎಷ್ಟು ದಿನ ಗೊತ್ತಿಲ್ಲ, ಕೆಲವು ದಿನಗಳ ಕಾಲ ಇರಬಹುದು. ಇದು ಕೂಡ ನಡೀತಾ ಇದೆ. ಈ ಅದಿತಿ ರಾವ್ ಹೈದರಿ ಮತ್ತೆ siddharth ಇಬ್ಬರು ಸದ್ಯಕ್ಕೆ ಮುಂಬೈನ ಒಂದು ಹೋಟೆಲ್ನಲ್ಲಿ ಕ್ಯಾಮರಾ ಕಣ್ಣುಗಳಿಗೆ ಸಿಕ್ಕಿ ಹಾಕಿಕೊಂಡ್ರು. ಮೇಘಾ ನಾರಾಯಣ್ ಜೊತೆ ಮದುವೆ ಆಯ್ತು, ಸೋಯಾ ಅಲಿ ಖಾನ್ ಜೊತೆ ಪ್ರೀತಿ ಆಯ್ತು, ಬ್ರೇಕಪ್ ಆಯ್ತು. ಅದಾದ್ಮೇಲೆ ಶ್ರುತಿ ಹಸನ್ ಜೊತೆ ಕೂಡ ಒಂದಷ್ಟು ದಿನಗಳ ನಂತರ ಬ್ರೇಕಪ್ ಆಗುತ್ತೆ. ಅದಾದ್ಮೇಲೆ ಸಮಂತ ತಾನೇ ಬಿಟ್ಟು ಹೋದ್ಲು. ಅದಾದ್ಮೇಲೆ ದೀಪಾ ಸನ್ನಿಧಿ ಈಗ ಅದಿತಿ ರಾವ್ ಹೈದರಿ ಜೊತೆಯಾಗಿ ಈತನ ಬಾಳಲ್ಲಿ ಮೂರು ನಾಲ್ಕು ಪ್ರೀತಿ ಪ್ರೇಮದ ನಾಟಕಗಳು ನಡೆದು ಹೋಗಿದೆ. ಈಗ ಇವರಿಬ್ರು ಸೇರಿ ಜೊತೆಯಾಗಿರೋಕೆ ತೀರ್ಮಾನವನ್ನ ಮಾಡಿಕೊಂಡಿದ್ದು, ನಮ್ಮ ಜೀವನದಲ್ಲಿ ಅನೇಕ ಕೆಟ್ಟ ಘಟನೆಗಳು ಹಿಂದೆ ನಡೆದಿದೆ, ಇನ್ನು ಮುಂದೆ ನಾವಿಬ್ರು ಜೊತೆಯಾಗಿ ಸೇರಿ ಇರೋಕೆ ನಿರ್ಧರಿಸಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಈ ಅದಿತಿ ರಾವ್ ಹೈದರಿ ಎಂಬ ನಟಿ ಕೂಡ ಕಡಿಮೆ ಇಲ್ಲ. ಈಕೆಗೂ ಕೂಡ ಮದುವೆಯಾಗಿ ಡಿವೋರ್ಸ್ ಆಗಿದೆ. ಸಿದ್ಧಾರ್ಥನಿಗೂ ಕೂಡ ಮದುವೆಯಾಗಿ ಡಿವೋರ್ಸ್ ಆಗಿದೆ. ಒಟ್ಟಿನಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಈ ಪ್ರೀತಿ ಇನ್ನೆಷ್ಟು ದಿನ ಬಾಳಿಕೆ ಬರುತ್ತೋ ಗೊತ್ತಿಲ್ಲ.
ಸ್ನೇಹಿತರೆ, ಸಿನಿಮಾ ಅನ್ನೋದು ಒಂದು ಗ್ಲಾಮರಸ್ ಪ್ರಪಂಚ. ಇಲ್ಲಿ ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ಲ. ಯಾವಾಗ ಬೇಕಾದರೂ ಶುರುವಾಗಬಹುದು, ಯಾವಾಗ ಬೇಕಾದರೂ ಮುಗಿದು ಹೋಗಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ವ್ಯಕ್ತಪಡಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.